ನಮಸ್ಕಾರ ಮೊದಲಿಗೆ ಕ್ಷಮೆ ಯಾಚಿಸ್ತೀನಿ ಯಾಕೆ ಅಂದರೆ ನಾನು ಭುವನದಿಂದ ಗಗನದವರೆಗೂ ಸುತ್ಕೊಂಡು ಬರೋದಕ್ಕೆ ಟ್ರಾಫಿಕ್ ಸಮಸ್ಯೆ ಆಯಿತು ಇಲ್ಲಿಗೆ ಬಂದ್ಬಿಟ್ಟ ಇಲ್ಲಿನ ಬ್ಲಾಕ್ ಮಾಡ್ ಸ್ವಲ್ಪ ಊರು ಸುತ್ಕೊಂಡು ಬರ್ಬೇಕಾಯ್ತು ಹಂಗೆ ಕ್ಷಮೆಯಲ್ಲಿ ಭುವನಂ ಗಗನಂ ಟೈಟ್ಲ್ ಕೇಳಿದ ಕೂಡಲೇ ಸುಮಾರು ಹತ್ತದ ಹನ್ನೆರಡು ವರ್ಷಗಳ ಹಿಂದೆ ನಾನು ಬರೆದ ಸಾಲು ತನನ ಟ್ಯೂನು ಆರ್ ಪಿ ಪಟ್ನಾಯಕ್ ಅವ್ರದ್ದು ಆ ಸಿಚುವೇಶನು ರೀತಿ ಯೂಶುವಲ್ ಆಗಿ ಅಪ್ಪು ಅವ್ರಿಗೆ ಏನು ಆ ಹೀರೋಯಿಕ್ಕೆಲ್ಲ ಬರಿತಿದ್ವಿ ಅದೇ ಥರದ ಹಾಡು ಅಂದ್ಕೊಂಡೆ ಆದರೆ ಹಾಡು ಸಾಫ್ಟಾಗಿದೆ ಆ್ಯಂಡ್ ತುಂಬ ಕಥೆ ಇತ್ತು ಒಂದು ಇಂಟೆನ್ಸ್ ಆದಂಥ ವಿಷಯ ಇತ್ತು ಹಾಡಲ್ಲಿ ಸರಿ ಆಗ ಬರ್ದಿದ್ದೆ ನನಗೆ ಹಾಡನ್ನು ಬೇರೆ ರೀತಿ ಅಪ್ರೋಚ್ ಮಾಡಬೇಕು ಅಂತ ಅನಿಸಿತ್ತು ಹಾಗಾಗಿ ಗುಮಾನಮ್ ಗಾಗ ನಮ್ಮ ಶುರು ಮಾಡಿದ್ದೆ ಅದನ್ನು ಕೇಳಿದ ತಕ್ಷಣವೇ ರಾಗಣ್ಣ ಫಸ್ಟು ಅಪ್ಪಾಜಿ ಸೂಪರ್ ಅಪ್ಪಾಜಿ ಸೂಪರ್ ಹಿಟ್ ಅಪ್ಪಾಜಿ ಅಂದ್ಬಿಟ್ರು ಯಾವಾಗ ಅದು ಹಾಗೆ ಆಯ್ತೋ ಇವತ್ತಿಗೂ ಕೂಡ ಅಪ್ಪ ಅವರ ಹಾಡುಗಳ ಸಾಲಿನಲ್ಲಿ ಆ ಹಾಡು ಒಂದು ಒಂದು ರೀತಿ ಚಿರಸ್ಥಾಯಿಯಾಗಿ ನಿಂತಿರುವಂಥ ಹಾಡು ಆ ಸಾಲು ಬರೆದಾಗ ಸೂಪರ್ ಹಿಟ್ ಅಂತ ಅಪ್ಪ ರಾಗಣ್ಣ ಹೇಳಿದ್ರು ಈ ಸಿನಿಮಾ ಟೈಟ್ಲು ಕೂಡ ಸೂಪರ್ ಹಿಟ್ ಆಗಲಿ ಸಿನಿಮಾ ಕೂಡ ಆವತ್ತಿನ ರಾಘಣ್ಣನ ಮಾತು ಇವತ್ತಿಗೂ ಕೂಡ ಅಪ್ಲೈ ಆಗಲಿ ಅಂತ ಅನ್ನೋದು ನನ್ನ ಆಶಯ ಇನ್ನು ಈಗ ತಾನೇ ಹಾಡು ನೋಡಿದ್ವಿ ಈ ಹಾಡಲ್ಲಿ ಬಹುಶಃ ಸಿನಿಮಾ ತಂಡದ ಹೊರತಾಗಿ ಒಂದು ಗಮನಿಸಿರ್ಬೋದು ಇಬ್ರು ಇದ್ದಾರೆ ಹಾಡಲ್ಲಿ ಒಂದು ಮತ್ತೆ ಅನಿರುದ್ ಶಾಸ್ತ್ರಿ ಈ ತರ ತುಂಬಾ ಕಡಿಮೆ ಆಗುತ್ತೆ ಅಪರೂಪಕ್ಕೆ ಯಾವುದಾದ್ರು ಹಾಡುಗಳಲ್ಲಿ ಈ ಥರ ಆಗೋದು ನನ್ನ ಇಡೀ ಕೆರಿಯರಲ್ಲಿ ಒಂದೇ ಒಂದು ಹಾಡು ಹಂಗಾಗಿದೆ ಅದು ಬಿಟ್ಟರೆ ಇನ್ಯಾವತ್ತು ಹಂಗಾಗಿಲ್ಲ ಇದು ನಿರ್ದೇಶಕರು ಏನನ್ನ ಬಹಳ ಸ್ಪಷ್ಟವಾಗಿ ಬಯಸ್ತಾರೆ ಅನ್ನೋದನ್ನ ಸೂಚಿಸುತ್ತೆ ಅದೇನೋ ಒಂದು ಕಂಪೋಸಿಂಗ್ ಟೈಮ್ ಬರ್ಕೊಂಡ ಸಾಲುಗಳು ಇದೇ ಸಾಲು ಬೇಕು ಅನ್ನೋದು ಮತ್ತು ಗೌಸ್ ಪ್ರೂಡ್ ಪ್ರೂವ್ಡ್ ಲಿರಿಸ್ಟು ಮತ್ತೆ ತಾನೇನು ಪ್ರೂವ್ ಮಾಡ್ಕೋಬೇಕಾಗಿರಲಿಲ್ಲ ಪ್ರೂಡ್ ಲಿರಿಸ್ಟ್ ಆ ಸಾಲುಗಳು ಇರಲಿ ನಮ್ಮ ಅನಿರುದ್ಧ ಹೆಸರು ಇರಲಿ ಅಂತ ಗೋಸ್ಫೀರ್ ಒಪ್ಕೊಂಡಿದ್ದು ಇವೆಲ್ಲ ಇವೆಂದು ದಾಖಲಾಗುವಂಥ ವಿಷಯಗಳು ಅವರಿಬ್ಬರಿಗೂ ಒಳ್ಳೇದಾಗ್ಲಿ ಇಬ್ಬರು ಇಬ್ರು ಲಿರಿಸಿಸ್ಟ್ಗೂ ಒಳ್ಳೆಯದಾಗ್ಲಿ ಅನಿರುದ್ಧ ಹಾಡೋದರ ಜೊತೆ ಇನ್ನಷ್ಟು ಹಾಡುಗಳು ಬರೆಯುವಂತಾಗಲಿ ಅಂತ ಆಶಿಸ್ತೀನಿ ಗೋಸ್ಫೀರ್ಗೂ ಒಳ್ಳೇದಾಗ್ಲಿ ಇನ್ನೊಂದು ನೀವು ಗಮನಿಸ್ಬೇಕು ಒಂದು ಎರಡೆರಡು ಸಾಲು ಕೌಂಟರ್ ಲೈನ್ ಪ್ರತಿ ಸಾಲುಗಳು ತುಂಬಾ ಇಂಟೆನ್ಸ್ ಆದಂತ ಜೀವನ ಪ್ರೀತಿಯನ್ನ ಮತ್ತು ಪ್ರೀತಿಯ ಬಗೆಗೆ ಇರುವಂತ ಏನು ಆಸಕ್ತಿನ ಪ್ರೀತಿ ಬಗೆಗೆ ಇರುವಂತ ಏನು ಒಲವಿಗಿಂತ ಜಗದಲ್ಲಿ ಚೆಲುವು ಯಾವುದೂ ಇಲ್ಲ ಅನ್ನೋದು ಒಂದು ಸಹ ಬರ್ತದೆ ಚೆಕಂಡ್ ಚರಣ ಸೊ ಒಲವಿಗಿಂತ ಚೆಲುವಿನ್ ಯಾವುದು ಇಲ್ಲ ಅನ್ನೋದು ಇಡೀ ಹಾಡು ಹಾಗೆ ಭುವನ ಮತ್ತು ಗಗನವನ್ನು ಹೇಗೆ ನೋಡುತ್ತೆ ಇಡೀ ಸಿನಿಮಾ ಅನ್ನೋದನ್ನ ಸೋಲ್ ಆಫ್ ಗುವನ ಗಗನ ಮಾಡಿದ್ದಾರೆ ಅದು ನಮಗೆ ಸಿನಿಮಾ ನೋಡಿದ್ರೆ ಇನ್ನಷ್ಟು ಅಷ್ಟ ಆಗ್ಬೋದು ಅನಿಸುತ್ತೆ ನನಗೆ ಆನ್ ಆನ್ಸ್ಕ್ರೀನಲ್ಲಿ ಪೃಥ್ವಿ ಅಂಬರವರು ಪರ್ಫಾರ್ಮೆನ್ಸ್ ನಮ್ಗೆ ಒಂದಷ್ಟು ಡೈರೆಕ್ಟ್ ತೋರಿಸುವ ಮತ್ತೆ ಬೇರೆ ಹಾಡಲ್ಲಿ ರಿಲೀಸ್ ಆದಂತ ಹಿಂದಿನ ಹಾಡಲ್ಲೂ ಕೂಡ ನೋಡಿದ್ದೀನಿ ತುಂಬಾ ನ್ಯಾಚುರಲ್ ಪರ್ಫಾರ್ಮೆನ್ಸ್ ಅನ್ನಿಸ್ತು ಮೆಥಡ್ ಆಕ್ಟಿಂಗ್ ತುಂಬಾ ಅನ್ನಿಸ್ತು ತುಂಬಾ ಚೆನ್ನಾಗಿದೆ ಅದರ ಅದರ ಕ್ರಿಯೇಷನ್ನೇ ತುಂಬಾ ಚೆನ್ನಾಗಿದೆ ಒಳ್ಳೆಯದಾಗಲಿ ಪೃಥ್ವಿ ಎಂಬರಿಗೆ ಇನ್ನಷ್ಟು ಬೇರೆ ಬೇರೆ ರೀತಿಯ ಬೇರೆ ಬೇರೆ ರೀತಿಯ ವೈವಿಧ್ಯಮಯ ಪಾತ್ರಗಳನ್ನು ಮಾಡುವಂತಾಗ್ಲಿ ಅಂತ ಹಾರೈಸ್ತೀನಿ ಒಳ್ಳೆಯದಾಗಲಿ ಆದ್ರೆ ಇಡೀ ಸಿನಿಮಾದಲ್ಲಿ ಬಹುಶಃ ಆ ಇನ್ನೊಂದು ಪಾತ್ರ ಏನು ಪ್ರಮೋದ್ ಮಾಡಿದ್ದಾರೆ ಅದು ಬಹಳ ಕಷ್ಟದ ಪಾತ್ರ ಪೃಥ್ವಿಗಿಂತ ಕಷ್ಟದ ಪಾತ್ರ ಯಾಕೆಂದ್ರೆ ಪೃಥ್ವಿಗಾದ್ರೂ ಒಂದು ಒಂದೇನೋ ಬೇರೆ ತಾನು ಅಲ್ಲದ್ದು ಇನ್ನೇನೋ ಮಾಡಬೇಕು ಅಂತ ಒಂದು ಕ್ರಿಯೇಷನ್ ಇದೆ ಅದಕ್ಕೊಂದು ಕ್ಯಾರೆಕ್ಟ್ರೈಸೇಷನ್ ಇದೆ ಆದ್ರೆ ಪ್ರಮೋದ್ಗೆ ಅದಿಲ್ಲ ತಾನು ಹೇಗಿದ್ದಾರೆ ಹಾಗೆ ಮಾಡುವಂಥದ್ದು ಅಲ್ಲಿ ಭಾಳ ಕಷ್ಟ ಆಗುತ್ತೆ ಅಲ್ಲಿ ಸ್ಕೋರ್ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ ಆದರೆ ಕನ್ನಡದ ಅತ್ಯಂತ ಭರವಸೆಯ ಮತ್ತು ಕಡಾಖಂಡಿತವಾಗಿ ಯಶಸ್ವಿ ಆಗೇ ಆಗುವಂಥ ಆಗಿರುವಂಥ ಈಗಾಗಲೇ ಈ ಇಬ್ಬರು ಹೀರೋಗಳ ಈ ಸಿನಿಮಾ ದೊಡ್ಡ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಹಾಗಂದರೆ ಇಬ್ಬರು ಪರ್ಫಾರ್ಮೆನ್ಸಲ್ಲಿ ಸುಮ್ಮನೆ ಹೆಂಗೋ ಹಾಡು ಫೈಟು ಹಿಂಗಿಟ್ಕೊಂಡು ಹೀರೋ ಆಗಿ ಇವ್ರು ಸಕ್ಸಸ್ ಕಂಡ ಹೀರೋಗಳೆಲ್ಲ ಪರ್ಫಾರ್ಮೆನ್ಸಿಂದ ಅವ್ರನ್ನ ಗುರ್ತಿಸ್ಕೊಂಡವರು ಅವರ ಎರಡು ಹಿಂದಿನ ಸಿನಿಮಾಗಳು ನಮ್ಮ ರತ್ನ ಪ್ರಪಂಚ ಆಗಲಿ ಅಥವಾ ನಮ್ಮ ಡೈರೆಕ್ಟರ್ ಸಿನಿಮಾ ಬಾನ್ ರವಿ ಡೈರೆಕ್ಟರ್ ಸಿನಿಮಾ ಆಗಲಿ ಮತ್ತೆ ಪ್ರಮೋದ್ ಬಾಂಡ್ ರವಿ ಇಂಗ್ಲೀಷ್ ಮಗ ಎಲ್ಲ ಸಿನಿಮಾಗಳು ಮತ್ತೆ ಪೃಥ್ವಿ ಅವರು ಸಿನಿಮಾಗಳು ಹಿಂದಿನ ಸಿನಿಮಾ ದೀಯ ಎಲ್ಲ ಸಿನಿಮಾಗಳನ್ನು ಗಮನಿಸಿದಾಗ ಅವರು ಪರ್ಫಾರ್ಮೆನ್ಸಲ್ಲಿ ತುಂಬ ಗಟ್ಟಿಯಾದಂಥ ಶಕ್ತಿ ಇರುವಂಥವ್ರು ಅಂತ ಗೊತ್ತಾಗುತ್ತೆ ಇನ್ನು ನಮ್ಮ ಡೈರೆಕ್ಟರ್ ಬಗ್ಗೆ ಡೈರೆಕ್ಟರ್ ಹಿಂದಿನ ಸಿನಿಮಾದಲ್ಲಿ ಒಂದು ಸಾಲ್ ಸಾಂಗ್ ಬರುತ್ತಿದೆ ಮೋದಿಯವರು ಸ್ವಚ್ಛ ಭಾರತ್ ಅಭಿಯಾನ ಆರಂಭಿಸಿದ್ರು ಸರಿಯಾಗಿ ಇವರು ತಗೊಂಡ್ಬಂದು ಒಂದು ಹಾಡು ಕೊಟ್ಟರು ಸರ್ ಒಂದು ಒಳ್ಳೆ ಲವ್ ಸಾಂಗ್ ಬೇರೆ ತರ ಮಾಸ್ ಲವ್ ತರಬೇಕು ಅಂತ ಬಟ್ ಅಂತ ಸಾಂಗ್ ಬರ್ದಿದ್ದೆ ಸ್ವಚ್ಛ ಮನಸ್ಸು ಅಭಿಯಾನ ಅಂತ ಹಾಡು ಅವರ ಈ ಸಿನಿಮಾ ಕೂಡ ಒಂದು ಹಾಡು ಬಂದಿದ್ದೀನಿ ಗಿರೀಶ್ ಮೂಲಿ ಈ ಸಿನಿಮಾ ದೊಡ್ಡ ಯಶಸ್ಸಾಗಬೇಕು ಅನ್ನೋದು ನನ್ನ ಆಸೆ ಆಗಲಿ ಅಂತ ಹಾರೈಸ್ತೀನಿ ಹೃದಯದಾಗ್ಲಿ ನಂಗೆ ಇನ್ನೊಂದು ತುಂಬಾ ವರ್ಷಗಳ ನಂತರ ಸಿನಿಮಾ ವಾಣಿಜ್ಯಕ್ಕೆ ಬಂದ್ರೆ ಬಿಸ್ನೆಸ್ ವಿಷಯ ಅಂತ ಬಂದ್ರೆ ತುಂಬಾ ಸಿನಿಮಾಗಳು ಕೆಲಸ ಮಾಡ್ತಿರ್ತೀವಿ ಸ್ಕ್ರಿಪ್ಟ್ ಆಗಲಿ ಅದರ ಹಾಡುಗಳಾಗಲಿ ಬೇರೆ ಬೇರೆ ಸಂಭಾಷಣೆ ಬೇರೆ ಕೆಲಸ ಮಾಡ್ತಿರ್ತೀವಿ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಒಂದು ಸಿನಿಮಾ ಸ್ಟಾರ್ಗಳು ಸಿನಿಮಾ ಬಿಡಿ ಅಂದ್ರೆ ಸೂಪರ್ ಸ್ಟಾರ್ ತುಂಬಾ ಕಮರ್ಷಿಯಲ್ ಆಗಿ ಇರುವಂತ ಸೂಪರ್ ಸ್ಟಾರ್ಗಳು ಸಿನಿಮಾ ಬಿಟ್ಟು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆರ್ಟಿಸ್ಟ್ ದೊಡ್ಡ ವಾಣಿಜ್ಯ ಇದೆ ಅಂತ ನನ್ನ ಭಾವಿಸೋದಿಲ್ಲ ಈ ಇಬ್ಬರು ಹೀರೋಗಳಿಗೆ ಆದ್ರೆ ಈ ಸಿನಿಮಾಗೆ ನನಗೆ ಬರೀ ಗಿರೀಶ್ ಹೇಳಿದಲ್ಲ ಗಾಂಧಿನಗರದಿಂದಲೂ ಬಂದ ಮಾಹಿತಿ ಏನಂದ್ರೆ ಹಣ ಕೊಟ್ಟು ದುಡ್ಡು ಕೊಟ್ಟು ರಿಲೀಸ್ ಮಾಡಕ್ಕೆ ರೆಡಿ ಆಗಿದ್ದಾರೆ ಡಿಸ್ಟ್ರಿಬ್ಯೂಟರ್ ಇದು ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಕಡಿಮೆ ನಾವು ಕೇಳಿದ್ದು ಕಡಿಮೆ ನಾವು ಕಂಡಿದ್ದು ಆ ಲೆಕ್ಕದಲ್ಲಿ ಈಗಾಗಲೇ ಸಿನಿಮಾ ಗೆದ್ದಿದೆ ಅಂತ ಮುನ್ನೇಗೌಡರು ಜೇಟ್ ತುಂಬುತ್ತೆ ಪ್ಯಾಕೆಟ್ ತುಂಬುತ್ತೆ ಮುನ್ನೇಗೌಡರಿಗೆ ಒಳ್ಳೇದಾಗಿ ಮೊದಲ ಸಿನಿಮಾ ಮಾಡಿದ್ದಾರೆ ಅವ್ರಿಗೆ ಈ ಸಿನಿಮಾದ ರುಚಿ ಸಿಕ್ಕಿ ಇನ್ನಷ್ಟು ಕಲಾವಿದರಿಗೆ ಇನ್ನಷ್ಟು ತಂತ್ರಜ್ಞರಿಗೆ ಒಳ್ಳೇದಾಗಲಿ ಅಂತ ಹಾರಿಸ್ತೀನಿ ಸರ್ ಒಳ್ಳೇದಾಗಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಅಂಬೇನಿಂಗ್ ನಿಂಗೆ ವಯಸ್ಸಾಯಿತು ಸಿನಿಮಾದಲ್ಲಿ ಏನ್ ಏನ್ ಲೈನನ್ಸ್ ತಾರೆಯ ಮಾತಾಡೋ ತಾರೆಯ ಅಂತ ಒಂದು ಹಾಡು ಬಂದಿದ್ದೆ ಆ ಹಾಡನ್ನ ಹಾಡುಗಾರ ನಮ್ಮ ವಿಜಯ್ ಬಾಬು ವಿಜಯ್ ಬಾಬು ಗುಮಿನೇನಿ ಅಂತ ಸಂಗೀತ ನಿರ್ದೇಶಕರು ಅರ್ಜುನ್ ಅವ್ರ ಜೊತೆ ಸುಮಾರು ವರ್ಷಗಳ ಕಾಲ ಪ್ರೋಗ್ರಾಮರ್ ಹಾಕಿ ಕೆಲಸ ಮಾಡಿದ್ದಾರೆ ಗಾಯಕ ಸಂಗೀತ ನಿರ್ದೇಶಕ ಈ ಸಿನಿಮಾದ ಈ ಹಾಡು ಈಗಾಗಲೇ ಕೇಳಿದ್ದೀರಿ ದೊಡ್ಡ ಹಿಟ್ಟಾಗಿದೆ ಪ್ರೀವಿಯಸ್ ಸಾಂಗು ಅವರ ಸಂಗೀತ ಶಕ್ತಿ ಈ ಸಿನಿಮಾದಲ್ಲಿ ರೆಕಾರ್ಡಿಂಗ್ ಮೂಲಕ ಕೂಡ ಗೊತ್ತಾಗುತ್ತೆ ಇನ್ನಷ್ಟು ಒಳ್ಳೇದಾಗಲಿ ಮತ್ತಷ್ಟು ಒಳ್ಳೆಯದಾಗಲಿ ವಿಜಯ್ ಬಾಬುಗೆ ಮತ್ತಷ್ಟು ಸಿನಿಮಾಗಳು ಸಿಕ್ಕು ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಸಿಕ್ಕು ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ ಎಲ್ರಿಗೂ ಒಳ್ಳೆಯದಾಗ್ಲಿ ಯಾವುದಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮೆ ಇರಲಿ ಕೊನೆಗೆ ಹೊಟ್ಟು ಹೇಳಿದೆ ದುಡ್ಡು ಬರಲಿ ಅಂತ ಅದಕ್ಕಿಂತ ಏನೇನಿಲ್ಲ ಒಳ್ಳೆಯದಾಗಲಿ ಎಲ್ಲ ಮಾಧ್ಯಮ ಮಿತ್ರರು ಒಂದು ಹಾಡಿನ ಬಿಡುಗಡೆ ಕಾರಣಕ್ಕೆ ಇಷ್ಟು ಜನ ಬಂದು ಸೇರಿದ್ದೀರಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ